ನೋಡ್ಬಾ, ಕುಂತಲ್ಲಿ ಕೂಡಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನು ಆಗ್ತೈತೆಲ್ಲ ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ ಮಾಯ ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಹೃದಯ ಗಾಯ. ಜುಮ್ ಜುಮ್ ಮಾಯ ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ. ಜಿಂತಾತ ಜಿತ ಜಿತ ಜಿಂತಾತ ಜಿಂತಾತ ಜಿತ ಜಿತ ಜಿಂತಾತ.
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ, ನೀವಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನೆಂದು ಮುಂದೆ. ಈ ದೇವರು ಮಾಡಿದ ಆಜ್ಞೆ ನಾ ಮೀರುವುದುಂಟೇನೋ, ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದುಂಟೇನೋ. ಛೇ ಛೇ ಆಗದು ಆಗದು, ಮಾಡಿಕೊಂಡ ಹೆಂಡತಿ ದಿಲ್ಲೋ ಸುಖ, ಲವ್ ಮಾಡಿದ್ದಕ್ಕೆ ತೋರಿಸ ಸ್ವರ್ಗ ಸುಖ. ಮೂರ ತಿಂಗಳಾತ ನೋಡಿರ ಇಲ್ಲ ಮುಖ, ಪುನಃ ಕಾರಣ ತೋ ಲವ್ ಮಾಡ.
ಆ
ನಮ್ಮ ಹುಡುಗಿ ಬಾಳ ನ್ಯಾಕ, ಫೋನ್ ಮಾಡ್ತಿಳು ಅನ್ನುವಂಗ ಸಾಕ. ನಮ್ಮ ಹುಡುಗಿ ಬಾಳ ನ್ಯಾಕ, ಫೋನ್ ಮಾಡ್ತಿಳು ಅನ್ನುವಂಗ ಸಾಕ. ಕೆ ಎ ಕಲೆದಿ ಕಲೆದಿ, ಮಾಡಿಕೊಂಡ ಹೆಂಡತಿ ದಿಲ್ಲ ಸುಖ, ಲವ್ ಮಾಡಿದ್ದಕ್ಕೆ ತೋರಿಸ ಸ್ವರ್ಗ ಸುಖ. ಮೂರ ತಿಂಗಳಾತ ನೋಡಿರ ಇಲ್ಲ ಮುಖ, ಪುರ ಕಾರಣಾತು ಲವ್ ಮಾಡ.
ಗೊತ್ತಾಗೈತ್ ನನಗ, ಹೆಂಡ್ತಿಂದ ಏನು ಸುಖ ಇಲ್ಲ ನಿನಗ, ಅದಕ್ಕ ಯಾವ್ಯಾಕ ನೀ ಇಟ್ಕೊಂಡು ಬೊಬ್ಬಣಿನ ಹೌದಿಲ್ಲ?
ಹ್ಮ್ ಆಕಿ ಮಗ ಯಪ್ಪಾ, ನಿನ್ನ ಇಟ್ಕೊಂಡ ಮೂರು ಹನ್ನೊಂದಾಗೈತೆ ನನ್ನ ಜೀವನ. ಸಾರಿ, ನಿನ್ನ ಕಟ್ಕೊಂಡ ಮೂರು ಹನ್ನೊಂದಾಗೈತೆ ನನ್ನ ಜೀವನ.
ಹಂಗ ಬಗಳ
ಹೌದು, ವೀಟ್ ಸ್ಪೀಡಾಗಿ ಎಲ್ಲಿ ಹೊಂಟಿ?
ದೌಡ್ ಬಾರೋ ಮಾರೇ, ದ್ಯಾಮೋಗ ಹೊತ್ತಾಗತ್ತ.
ಅಯ್ಯೋ ನಿನ್ನ ಬಕ್ಕ ಬರಲೇ ಬಿಡಲಿ.
ಯಾಕ
ಬರೇ ದ್ಯಾಮವ್ವ ದುರ್ಗವ್ವ ಆ ಅವ್ವ ಈ ಅವ್ವ ಆತು, ನೀ ಯಾವಾಗ್ಲೇ ಯಾವ ಆಗೋದು?
ಯವ್ವಾ, ನಾನು ಏನ್ ಮಾಡ್ಲಿ ಮಾರಯ್ಯ,
ಮಾಡೋದ ಮಾಡಂಗಿಲ್ಲ ನೀವು, ಮತ್ತೇನ್ ಮಾಡಿ
ಮಕ್ಕಳ ಸಂಬಂಧ ನಾ ಮಾಡಿದ್ ಒಂದ ಎರಡ,
ಏನೇನು ಮಾಡಿದೆವು? ಮೂರು ನಾಲ್ಕು
ಇನ್ನು ಏನ್ ಮಾಡ್ಲಿ? ಹಣಮಪ್ಪಗೆ ಎಣ್ಣೆ ಕೊಟ್ಟೆ, ದುರ್ಗೋಗ ಎಡೆ ಕೊಟ್ಟೆ, ಹಾವು ತಿಂದೆ, ಚೋಳ್ ತಿಂದೆ, ಇಷ್ಟ ಸಾಲಾರ್ದ ಆಡು ಮಕ್ಕಳು ಬೆನ್ನಿನ ಮ್ಯಾಗ ಎಲ್ಲ ಕ್ಯಾರ್ ಹಾಕಿದೆ.
ಆಡು ಮಕ್ಕಳ ಮ್ಯಾ ಬೆನ್ನಿನ ಮೇಲೆ ಕ್ಯಾರ, ಆಡು ಮಕ್ಕಳ ಬೆನ್ನಿನ ಮೇಲೆ ಕ್ಯಾರ ಹಾಕಿದ್ರೆ ಮಕ್ಕಳು ಹಾಕಂತ ಯಾವಾಗ್ಲಕ್ಕೆ ಬುಬ್ನ ಹೇಳ್ದಕ್ಕಿ
ಹೌದು. ಏ ಯಾಕ್ಲಾ ನಾಲ್ ಯಾಕಡೆ ಕಡೆ ಹೊಂಟೈತಲ್ಲ?
ಮತ್ತೆ ಹಂಗ ಹೋಕೈತೆ ಅದು.
ಯಾವೇಕ್ ಯಾಕ ನಮ್ಮವ್ವ
ನಿಮ್ಮವ್ವ ಅಲ್ಲಕಿ ನನ್ನ ಪಾಲಿಗೆ ಒಂದು ದೊಡ್ಡ ದೆವ್ವ.
ಯಾಕ ಅಂತದನ್ನ ಮಾಡ್ಯಾಳ ನಿನಗ ಅಕ್ಕಿ?
ಏನು ಮಾಡ್ಯಾಳ ಆಕಿನ ರಾತ್ರಿ ಹೊತ್ತು ನನ್ನ ನೆನೆಸ್ಕೊಂಡ್ಬಿಟ್ರಿ ನೋಡಿ, ಎಲ್ಲಿ ಬೇಕಲ್ಲಿ ಬಗ್ಗ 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 ಅಂದ್ಬಿಡುತ್ತಾರಗ.
ಆ ಹೊಯ್ಕಾಕಿನ ಹೆಸರು ಮೇಲೆ.
ಹಾ, ತಾನಂತರು ಸತ್ ರಾತ್ರಿ ಹೋಗಿ ಮಕ್ಕೊಂಬಿಟ್ಟಾಳಕಿ. ನಮ್ಮ ರಾತ್ರಿ ಕಷ್ಟ ಆಕಿಗೆ ಏನು ಕೊಡ್ತೈತಿ?
ಹೌದ ಹೋಗಿದ್ನಲ್ಲ.
ನೀ ಏನೋ ಊರಿಗೆ ಹೋಗಿದ್ದಲ್ಲ ಆ ದಿವಸ, ಅರ್ಜೆಂಟ್ ಐತ್ರಿ ಜಾತ್ರೆಗೆ ಹೋಗ್ಬೇಕು ನಾನು ಅಂತಂದು, ನನ್ನ ಕೆಲಸ ಭಾಳ ಇದ್ದು ನಾ ಬರಾಕ್ ಒಲ್ಲೆ ಅಂತ ಹೇಳಿದ್ನೆ.
ಹಾ
ನೀ ಆಯ್ತು ಬರ್ರಿ ಆಮೇಲೆ ಅಂತಂದು ಹೇಳಿದಿ. ನೀ ಹೋಗಿ ಮನೆಗೆ ಕೂತಿದ್ದಿ.
ಹ್ಮ್
ಆಮೇಲೆ ಒಂದ್ ಎರಡು ದಿವಸ ಆದ್ಮೇಲೆ ಫೋನ್ ಹಚ್ಚಿದ್ದೆಲ್ಲ ನನಗೆ, ಬರ್ರಿ ಅರ್ಜೆಂಟ್ ನಮ್ಮ ಅವ್ವ ದೊಡ್ಡ ಕೇಗಳಂತಂದೆಲ್ಲ.
ಹಾ ಏನು ಮಾರಾಯ, ನಮ್ಮ ದೊಡ್ಡ ಕಲರ್ ನನ್ನ ಹೆಂಗ ಹಡ್ದಳಕಿ
ಮತ್ತೆ ನೀನೇ ಹೇಳಿದ್ದಲ್ಲ ಅದು ದೇವ್ರಿಗೆ ಹತ್ತಿದ. ಯಪ್ಪ ನೀ ಏನ್ ತಿಳ್ಕೊಂಡಿ?
ಅಂದಿಲ್ಲ ದೊಡ್ಡ ಕೈಗಳಂತ.
ಹಂಗಲ್ಲ, ಅದೇನೋ ಮೆಂಬರ್ ಇಲೆಕ್ಷನ್ದಾಗ ಆರ್ ಸಿ ಪಾರ್ ಸಿ ಏನಂದಿಲ್ಲ.
ಆ ಅಧ್ಯಕ್ಷಣಿ ಆಗಿದ್ದಳಕಿ.
ಹ್ಞೂ ಅಕ್ಷಣೆ ಆಗಿದ್ಲಕ್ಕಿ. ಅದಕ್ಕೆ ಬರ್ರಿ ಅಂತ ಹೇಳಿದ್ವಿ. ನನಗೂ ಅರ್ಜೆಂಟ್ ಕೆಲಸ ಇತ್ತು, ಎಲ್ಲ ಬಿಟ್ಟವನ. ಪಟ್ನ ಅತ್ತಿಯವ್ರು ನೋಡಿದ್ರೆ ಆತಂತ ತಿಳ್ಕೊಂಡ್ ಬಂದೆ. ಅತ್ತಿಯವ್ರು ಕುಂತಿದ್ರು, ನಮಸ್ಕಾರ ನಮಸ್ಕಾರ ಮಾಡಿದೆ. ಹೆಂಗ್ರಿ ಅತ್ತಿಯವ್ರು ಆರಾಮದ್ರಿ ಅಂತಂದೆ. ಒಂದ್ ಎರಡು ದಿವಸ ಇದ್ದ ಹೋಗ್ಬೇಕು ನೋಡ್ರಿ ಹೇಳಿದಿವ್ರ ಅಂತಂದ್ರು ನನಗೆ. ಹ್ಞೂ ಅಂತಂದೆ. ರಾತ್ರಿ ಮಕ್ಕೊಂಡ ನಿನಗೆ ಹೇಳಿದ್ನಲ್ಲ ನಾನು, ಮತ್ತೆ ಬೆಳಿಗ್ಗೆ ದೂರ ಹೋಗುನು, ಮತ್ತೆ ಸಾಕಿನ ಅತ್ತಿಯವ್ರ ಮನೆಗೆ ಎರಡು ದಿವಸ ಇರೋದು, ಅತ್ತಿಯವ್ರ ಮನ್ಯಾಗ ಭಾಳ ದಿವಸ ಕತ್ತಿ ಹಾಕಿ ನಾವು ಅಂತಂದಿಲ್ಲ.
ಆ ಹ್ಮ್
ನೀವು ಹ್ಞೂ ಅಂತಂದೆ.
ಅಂದಿದ್ದೆ.
ಆಯ್ತು ಬಿಡು ಅಂತ ಅಂದ್ಕೊಂಡು ಬೆಳಿಗ್ಗೆ ಎದ್ಕೊಂಡು ನೋಡ್ತೀನಿ, ನೀನು ಡುಸ್ ಅಂತ ಬಿದ್ದಿದ್ದೆಪ್ಪ. ರಾತ್ರಿ ಎಗ್ಗಳ ತಿದ್ದಿದ್ದಿ, ಏನು ಸುದ್ದಿ, ನಾವು ಅಲ್ಲೇ ಅಲ್ಲೇ ಅನ್ಕೋತ ನೀ ಬಕಬರ್ಲೆ ಬಿದ್ದಿದ್ದಿ, ಹೋಲ್ ಬಿಡು ಮಕ್ಕೊಂಡಾಳಕ್ಕೆ ಅಂತ ತಿಳ್ಕೊಂಡು ಅತ್ತಿಯವ್ರ ಖಾಲಿ ನಮಸ್ಕಾರ ಮಾಡಿದ್ರ ಆತ ಅಂತ ತಿಳ್ಕೊಂಡು ಅತ್ತಿಯವ್ರ ಕಡೆ ಹೋದೆ. ಅತ್ತಿಯವ್ರ ಕಟ್ಟಿ ಮೇಲೆ ಕುಂತಿದ್ರು. ಅಬಾಬಾಬಾಬಾಬಾಬಾಬಾ, ಬ್ಯೂ ಬ್ಯೂಟಿ ಪಾರ್ಲರ್ದಿಂದ ಬಂದವ್ರು ಸ್ವಲ್ಪ ಚೇಂಜರ ಕಾಣ್ತಾರ. ಆಕಿನೂ ಬ್ಯೂಟಿ ಪಾರ್ಲರ್ ಹೊರಗೆ ಬಂದ್ಲು, ಒಂದು ಸ್ವಲ್ಪ ಚೇಂಜ್ ಕಾಣ್ಬೇಕು ಆಕಿ ಬೂಬಣಿ. ಶಿಸ್ತು ಎಲೆಡಿಕತ್ತಿದ್ಲು, ಬಾಯಿ ಕೆಂಪೋಗ ಆಗಿತ್ತು. ಬಾಯಿ ಯಾವುದು ಮೂಗ್ ಯಾವುದು ಒಂದು ಗೊತ್ತಾಗ್ಲಿಲ್ಲ ನನಗೆ. ಆದ್ರೂ ಏನು ಮಾಡಕ್ ಬರ, ದೊಡ್ಡವರು ಅಂದ್ ನಮಸ್ಕಾರ ಮಾಡ್ರಿ ಅಂತ ತಿಳ್ಕೊಂಡು, ಅತ್ತೆಯವರ ಸ್ವಲ್ಪ ನಿಮ್ದು ಎತ್ರಿ ನಮಸ್ಕಾರ ಮಾಡ್ತೀನಿ ಅಂದೆ.
ಏಯ್
ಸೀರೆ ಎತ್ರಿ ನಮಸ್ಕಾರ ಮಾಡ್ತೀನಿ ಅಂದೆ.
ಹಂಗಾರ ಹೇಳ ನಿನ್ನ ಬಾಯ ರೊಟ್ಟಿ ತುರುಕ್ಲಿ.
ಹಾ ಅಷ್ಟು ಹೇಳ್ದೆ ತಡ, ಬರ್ರಪ್ಪ ಮರಿಯಪ್ಪ ನಾನು ರೇಪ್ ಮಾಡಕ್ ಬಂದನ ಅಂತಂದು ಊರು ಮಂದಿನ ಕುಡಿಸಿ ಬಡಸಕ್ ನಿಂದ್ರಿಸ್ಬೇಕಾ?
ಆ ಓ
ಹ್ಞೂ ಆವಾಗ ಗೊತ್ತಿತ್ತು ಮಂದಿಗೆ ನಾನು ಇಂಥ ವಯಸ್ಸಿನವ. ಆಕಿ ನೋಡ್ರಿ ಮುಪ್ಪಾನ ಮುದುಕಿ, ಈ ಸಣ್ಣ ಹುಡುಗ ಪಾಪ ಮುದುಕಿ ಮೇಲೆ ಹೆಂಗೆ ಏರ್ ಹೊಕ್ಕನ ಅಂತ ತಿಳ್ಕೊಂಡು ನಾನು ಬಿಟ್ರೆ ನಿಮ್ಮ ಅವ್ಗ ಶಿಸ್ತು ಬೈದು ಕಳಿಸಿದ್ರ ಆಕಿ.
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ನೀ ಏನ್ ಹಗುರ್ ಬೀಜ ಅದೇನ?
ಇದ
ನೀನು ಹುರ್ದ್ ಬೀಜನ ಅದಿ.
ಆದ್ರೆ ನಾ ಹುರಿದು ಬೀಜಿರ್ಬೇಕು, ನಿಮ್ಮವ್ವ ಹುರಿದು ಬೀಜೊಳಗ ಸಿಡದು ಬೀಜದ್ದು ಆಕಿ.
ಏ ನಮ್ಮ ಅವ್ಗ ಏನ್ರ ಮಾಡಕ್ ಹೋಗಿರ್ಬೇಕು, ಅದಕ್ಕ ಹೊಯ್ಕೊಂಡು ಮನೇಲಿ ಕುಡ್ಸಾಳಕಿ
ಹಾ ಅಷ್ಟಕ್ಕೆ ಶಾಣಕ್ಕಿದ್ಲಂತಾರ. ನಿಮ್ಮವ್ವ ನನಗೆ ಯಾಕೆ ಅಂತಿದ್ಲಿ? ಹ್ಞೂ ಹಾ ನಿಮ್ಮವ್ವ ನಿನಗೆ ಯಾಕೆ ಅಂತಿದ್ಲು?
ನನಗ. ಆ
ಆ ಹುಡುಗರು ಯಾರು ಅಲ್ಲ, ಹಾವು ಚೇಳು ತಿಂದ್ರು ಬದುಕ್ತಾರ ಅಲ್ಲಿ, ವಿಷಯ ಸತ್ತು ಹೊಕ್ಕಾರ ಅವರು.
ಸಾಯ್ತಾರು ನೋಡ ಮರಯ್ಯ, ನಾ ಸತ್ರು ಚಿಂತಿಲ್ಲ, ನನ್ನ ಮಾತ್ರ ಮಕ್ಕಳು ಬೇಕು ಬೇಕು ಬೇಕು.
ಹೌದು. ಹಾ ಅಲ್ಲಲ್ಲಿ ನೀನ ಸತ್ತ ಮೇಲೆ ಮಕ್ಕಳು ಹೆಂಗ? ಬಾಬಾ ಈಗ ಗೊತ್ತಾತ್ ನನಗ, ನನ್ನ ಮ್ಯಾಲ ನನ್ನ ಹೆಂಡ್ತಿ ಎಷ್ಟು ಪ್ರೀತಿ ಅದಾಳ ಅಂತಂದು. ಹೊಟ್ಟಿಲಂತ್ರ ಒಂದು ಕಪ್ಪಿ ಮರಿ ಅಂತೂ ಹುಟ್ಟಂಗಿಲ್ಲ, ಅದು ನಿನಗೆ ಗ್ಯಾರಂಟಿ ಆಗಿಬಿಟ್ಟತಿ. ಅದಕ್ಕೆ ನೀ ಸತ್ತು ಹೋಗಿಬಿಟ್ಟಿ ಅಂತಂದ್ರೆ ನಾನು ಮತ್ತೊಂದು ತೆಳ್ಳನ್ನು ಬೆಳ್ಳನ್ನು ಹಾಲಿನಂತ ಹುಡುಗಿನ ಮದುವೆ ಆಗಿ ಆಕಿನ ನನ್ನ ಮನೆಗೆ ಕರ್ಕೊಂಡ್ಬಂದು ಬ್ರಾಂಚ್ ಓಪನ್ ಮಾಡಿ ಆಕಿನ ಮಾಲಕ್ತಿಯಾಗಿ ನೋಡಿ ಅಕ್ಕಿ ಹೊಟ್ಟೆಲಿ ಹುಟ್ಟಿ ಬರೋ ಕಂಡು ಮಕ್ಕಳನ್ನ ಕಂಡು ಮ್ಯಾಲ ಕುಂತ ಆಶೀರ್ವಾದ ಮಾಡ್ಬೇಕಂತ ಆಸೆ ಆದಿಲ್ಲ ನಿನಗೆ? ಹ್ಮ್ ಯಪ್ಪ ಎಷ್ಟು ಆಸೆ ಆತ್ರಿ ಸರ.
ಎಷ್ಟ ಆಸೆ ಅಮ್ಮ ನಿನಗ.
ಹೊಡ್ರಿ ಹೊಡ್ರಿ, ಯಾವ್ದಾರ ಹಾಡು ಹಾಡ್ಬಿಡ್ರಿ ನನಗೆ. ಹಾಡ್ರಿ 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 ಹಾಡ್ರಿ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ.
ನಿಜ ಹೇಳ ತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತೆ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತೆ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮ ಮಾಗೆ ಬರ್ತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮ ಮಾಗೆ ಬರ್ತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜೇ ನೀನ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜೇ ನೀನ ಗೆಳತಿ. ನಿಜ ಹೇಳ ತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತೆ? ಲಲ ಲಾಲ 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 ಲಾಲ.
ಆ ದಿವಸ ಮಕ್ಕಳನ್ನ ಏನಾರ ಜವಳ ತೆಗೆಸೋದಂದ್ರೆ ಇಪ್ಪತ್ತೆರಡನೇ ತಾರೀಕಿಗೆ ಇಟ್ಕೊಂಡ್ಬಿಡ್ತೀನಿ.
ಇಪ್ಪತ್ತೆರಡಕ್ಕ
ಹ್ಞೂ ಅದು ಜಮಖಂಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಾಗ ವಿಠಲ್ನ ಅಪೋಸಿಟ್ ತೆಗೆಸೋದು.
ಅಮ್ಮ ಒಂದ ಮದ್ವೆ ಆಗ್ತೀರಿ?
ಹ್ಞೂ ಅಲ್ಲ, ಸಡ್ಲು ಬಿಟ್ರೆ ಹತ್ತು ಆಗಾವ ನಾನು.
ಎರಡು ಆಗ್ರಿ, ಹತ್ತು ಆಗಮ್ಮ.
ಹತ್ತು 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 ಹ್ಞೂ ಹ್ಞೂ ಒಂದೇ ಸಲ ಯಾಕೆ ಅದು ಹತ್ತು ಸಲ ಮದುವೆ ಆಗ್ಬೇಕಾಗತ್ತೆ ನಾನು.
ಹತ್ತು ಸರ
ಹ್ಞೂ ಅದ್ರಾಗ ಏನೂ ಇಲ್ಲ ಇಲ್ಲಲ್ಲ.
ಗಿಡ್ಡ ಬಾಡ್ಯ,
ಮತ್ ಮತ್ಯಾವ ಬಂದ
ನಿನಗ ಈ ವಯಸ್ಸಿನ ಮದ್ವಿ ಬೇಕಾ ಮಗನ? ತಂಡ್ಯಾಗ ಸಣ್ಣಂಗ್ ತಿಂಡಿ ಐತೈತೆ ನಿಂದ, ಯಾಕೋ ಬಂದ್ ಮಾಡ್ರು. ನಿನಗ ಮದ್ವಿ ಬಾಲ ಇವತ್ ಮದ್ವಿಗೆ.
ನನಗ ಯಾಕ
ನಿನ್ನ ಮದ್ವಿ ನಾನಾರ ಮಾಡ್ತೀನಿ, ನನ್ನ ಮದ್ವಿ
ಬಾ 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 ಆ ಥರ ಕೇಳ, ನೀ ಹಂಗೆ ಬಡ್ಕೊಳಕ್ ಹೋಗ್ಬೇಡ.
ನೀನಾರ ಮಾಡುವಂತೆ ಬಾ. ಯಾಕ
ಸಿಟ್ಟಿಗೆ ಹಾಕಿದ್ದಿ ನೀನು. ಸಾಯ್ಬೇಡ, ಆಕಿನೂ ಇರಲಿ ನೀನು ಇರಂತ ಇಬ್ರು ಸಾಕ್ತೀನಿ ನಾ.
ಆಗ್ತಿ?
ಏ ಹಾಲು ಜೇನು ನಂಗೆ ನೋಡ್ಕೋತೀನಿ.
ಯಾದ
ಹಾಲು ಜೇನು
ಮೈಯನ ಜೇನ ತೆಗಿತೀನಿ ನಾನು.
ಯಾಕೆ ಜೇನು ಇರೋದಿಲ್ಲ, ಬಿಳಿ ರಕ್ತ ಇರುತ್ತೆ.
ಹೆಂಗ ನಾವು ಟಕಳೆ ಇವನವನ ತಲೆಯಾಗ ಒಂದು ಕೂದ್ಲಿಲ್ಲ, ಇವಂಗ ಮತ್ತ ಮದ್ವಿ ಬೇಕಂತ.
ಕೂದಲ ತಗೊಂಡು ಏನು ಮಾಡ್ತೀನಿ ನೀನು?
ನೀನ್ ನಾವು ನೆತ್ತಾಗ ಮಳಿ ಜಾಸ್ತಿ ನಿನಗ.
ನೆತ್ತಾಗಾದ್ರೆ ಬೇಡಪ್ಪ.
ಹಾ
ಅಲ್ಲ ಬೇಡ, ನಾ ಹೇಳ್ತಾ ಅರ್ಥ ಮಾಡ್ಕೊ.
ಇರ್ಲಿ ಬಾ.
ಅಲ್ಲ, ನಿನ್ನೊಬ್ಬಕಿನ ಕಟ್ಕೊಂಡ ಜೀವನ ಏಳು ಹನ್ನೊಂದು ಆಗೈತೆ ನನಗೆ. ಚಟಿ ಮಾಡಿದೆ
ಅಂತ ಗಂಡು ಗಂಟು ಬಿದ್ದಿಲ್ಲ ನೀನ್ ಹಣಕ್ಕ ನೀನು ನೀನು ಚಂದ ಮಾಡ್ಲಿ.
ನಾ. ನಾ ಬಿದ್ದಿನ ಅಂತ ಇಟ್ಟು ಉಳಿದ್ರಿ ನೀವು, ಇಲ್ಲಿಕ ಸತ್ತ ಹೋಗಿದ್ರಿ.
ಯವ್ವ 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 ನಾ ಹೆಂಗೆ ಬಾಳಲೆ, ಇಂಥ ಗಂಡ ಕೂಡ ಹೆಂಗ ಬಾಳಲೆ? ಯವ್ವ ಯವ್ವ ನಾ ಹೆಂಗೆ ಬಾಳಲೆ, ಕೂಡ ಹೆಂಗ ಬಾಳಲೆ? ಯವ್ವ ಯವ್ವ.
ಯಪ್ಪ ಯಪ್ಪ ನಾ ಹೆಂಗೆ ಬಾಳಲೆ, ಇಂಥ ಹೆಂಡತಿ ಕೂಡ ಹೆಂಗ ಬಾಳಲೆ? ಯಪ್ಪ ಯಪ್ಪ ನಾ ಹೆಂಗೆ ಬಾಳಲೆ, ಇಂಥ ಹೆಂಡತಿ ಕೂಡ ಹೆಂಗ ಬಾಳಲೆ?
ಬಾರಲೇ ಮನಿ ಬಾ, ಇವತ್ ನಿಂದರಾಲಿ ನಂದರಾಲಿ
ಈಕಿ ಜೀವನೇನು ಮರಿ, ಗಂಡಗ ಸ್ವಲ್ಪ ಕಿಮ್ಮತ್ತ ಕೊಡಂಗಿಲ್ಲ ಈಕಿ. ಅಕ್ಕಿ ಇರುದನ್ನ ಈ ಕಡೆ ಮಗ್ಗಲ್ ಕುಂತರು ಎರಡು ಒಂದ ಜಾಗನ ಬಿಡಂಗಿಲ್ಲ ಹೋಗಾಕ. ಹಂಗ ತುಳ್ಕೊಂಡು ಕಚ್ಚಪಚ್ಚ ಹೋಗುದ. ನಾನು ಏನು ಮಾಡೋದು ಇಲ್ಲಿ, ಪಾಪ ಆಕಿನ ನನ್ನ ಜೀವದಾಳ, ಮುಂದೆ ಏನ್ರ ಆಗುದ ಅಲ್ಲಿ ಮರ ಹಿಂಗಾಸಿ ಹೋಗ್ಬಿಡ್ತೀನಿ.